ಹಾಕಿ.
ದೇವ್ರದೊಂದು ಸಾಂಗ್ ಹಾಕ್ಲಾ?
Xpru ಅಂತ ಅಣ್ಣ. ಹಾ.
X
X capital P R U ಅಷ್ಟೇ.
P R ಮಾತಾಡಲ್ಲ ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಇರು. ಅವ್ರದ್ದು ಇದು ಮಾಡ್ತೀನಿ ಇರು. ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಣ್ಣ?
ಯೂಟ್ಯೂಬ್.
ಮಾತಾಡ ಇರೋರು, ಸಬ್ಸ್ಕ್ರೈಬ್ ಮಾಡ್ತೀನಿ ಇರು.
ಇದೆ Xpru.
Thank you sir.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ತುಂಬುಡಕ್ಕೆ ಚ ತುಂಬುಡಕ್ಕೆ ಚ ತುಂಬುಡಕ್ಕೆ ಚ ತುಂಬುಡಕ್ಕೆ ಚ.
ಬನ್ನಿ ಬನ್ನಿ, ಅಕ್ಷತೆ ತಾ ಬನ್ನಿ, ಅಕ್ಷತೆ ಅಕ್ಷತೆ ಕೊಡ್ತಾರೆ ಬನ್ನಿ. ಅಣ್ಣ, ಬನ್ನಿ ಎಲ್ಲ ಅಕ್ಷತೆ.
ಗಾಡಿ ಹತ್ರ ನಿಂತ್ಕೊಳ್ಳಿ ಎಲ್ಲರೂ. ಇಟ್ಕೊಳ್ಳೋದ ಹಾಕ್ಬಿಡೋದು? ಹಂಗೆ ನಿಂತ್ಕೊಂಡಿರಿ ಗಾಡಿ ಹತ್ರ, ನಾನು ಹೇಳ್ತೀನಿ.
ಎಲ್ಲ ಅಕ್ಷತೆ ಇಸ್ಕೊಂಡ್ ಬನ್ನಿ.
ಅವ್ರವ್ರ ಗಾಡಿ ಹತ್ರ ಇಟ್ಕೊಳ್ರಿ, ನಿಂತ್ಕೊಳ್ರಿ.
ಗೊತ್ತಾಯ್ತಾ ಫೋಟೋ?
ಬರ್ತದೆ ಬರ್ತದೆ,
ಇಲ್ಲ ಇಲ್ಲ.
ಆನ್ ಆಗಿದೆ ಅದು. ನಾವು ಅದು ರೆಕಾರ್ಡಿಂಗು ಮೊಬೈಲಲ್ಲಿ ಮಾಡ್ಕೊಂಡು ಕಂಪ್ಯೂಟರ್ ಎಡಿಟ್ ಮಾಡ್ಕೊ.
ರವಿಶಂಕರ್ ಆಟೋ ಗೆಳೆಯರ ಬಳಗಕ್ಕೆ, ರವಿಶಂಕರ್ ಆಟೋ ಗೆಳೆಯರ ಬಳಗಕ್ಕೆ, ರವಿಶಂಕರ್ ಆಟೋ ಗೆಳೆಯರ ಬಳಗಕ್ಕೆ. ನಡೀರಿ ಗಾಡಿಗಳ ಗಾಡಿಗಳ ಹತ್ರ ನಡೀರಿ, ಗಾಡಿಗಳ ಹತ್ರ.
ನುಡಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.
ಪಾಪ ಹಿಡಿಯಪ್ಪ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಅಣ್ಣ, ಅಂದಂಗೆ ಇವತ್ತು ಕನ್ನಡ ರಾಜ್ಯೋತ್ಸವ.
ಹಾ,
ಸೊ ನೀವೆಲ್ಲ ಇದು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಆಟೋಗಳು ಇಟ್ಟು ನೀವು ಆ ಅಭಿಮಾನ ಇಟ್ಕೊಂಡು ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಈ ಆಸೆ ಏನಕ್ಕೆ ಬಂದಿದ್ದು?
ಏನ್ ಅಭಿಪ್ರಾಯ ಇಲ್ಲ, ಏನು ವರ್ಷ ವರ್ಷ ನಾವು ಮಾಡ್ತಾ ಇದೀವಿ. ಈಗ ನಮ್ ಕರ್ನಾಟಕದಲ್ಲಿ ಕನ್ನಡ ಅನ್ನೋದು ಮಾಯ ಆಗ್ತಾ ಇದೆ.
ಹಾ
ಈಗ ನಾವು ಆಟೋದವರು, ಟ್ಯಾಕ್ಸಿಯವರು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ ಹೊರತು ಬೇರೆ ಯಾರು ಮಾಡ್ತಾ ಇಲ್ಲ.
ಹಾ
ಈಗ ಹೊರಗಡೆಯಿಂದ ಬಂದಿರೋರೇ ಜನ ಜಾಸ್ತಿ ಇಲ್ಲಿ. ಕನ್ನಡ ಅಂದ್ರೆ ಏನ್ ಕನ್ನಡ ಗೊತ್ತಿಲ್ಲ ಅಂತಾರೆ. ಇದು ಇಲ್ಲಿ ಆಶ್ರಮನೇ ತಿಳ್ಕೊಳ್ಳಿ, ಇಲ್ಲಿ ಆಶ್ರಮದಲ್ಲಿ ನಾವು ಕನ್ನಡ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ.
ಹ್ಮ್
ಅದಕ್ಕೋಸ್ಕರ ಈ ಕರ್ನಾಟಕ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು ಅಂದ್ರೆ ನಾವು ಆಟೋದವರು, ಟ್ಯಾಕ್ಸಿಯವರು ಮತ್ತೆ ಈ ಕೂಲಿ ಕರ್ಮ ಅವರು ಬಿಟ್ರೆ ಕನ್ನಡ ರಾಜ್ಯೋತ್ಸವ ಬೇರೆ ಯಾರು ಮಾಡ್ತಾ ಇಲ್ಲ.
ಹ್ಮ್
ನಾವು ಅದಕ್ಕೋಸ್ಕರ ನಾವು ಕನ್ನಡ ನಾಡಲ್ಲಿ ಹುಟ್ಟಿರೋದು. ನಾವೆಲ್ಲೇ ಎಲ್ಲಿಂದ ಬಂದಿದ್ರು ಪರವಾಗಿಲ್ಲ, ಕನ್ನಡ ನಾಡಲ್ಲಿ ಇಲ್ಲಿ ಹುಟ್ಟಿರೋದು, ಇಲ್ಲಿ ತಿಂತಾ ಇರೋದು, ಇಲ್ಲಿ ಅನ್ನ ತಿಂತಾ ಇದೀವಿ, ಇಲ್ಲಿ ಸಂಪಾದನೆ ಮಾಡ್ತಾ ಇದೀವಿ. ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಲ್ವಾ? ಪ್ರತಿಯೊಬ್ರು ಮಾಡ್ಲೇಬೇಕು. ಈಗ ಒಂದು ನಾಡ ಹಬ್ಬ ಇದ್ದಂಗೆ ಇದು ಕನ್ನಡ ರಾಜ್ಯೋತ್ಸವ, ನಾಡ ಹಬ್ಬ ಇದ್ದಂಗೆ ಕರ್ನಾಟಕದಲ್ಲಿ ಪ್ರತಿಯೊಬ್ರು ಮಾಡ್ಲೇಬೇಕು, ಮಾಡುವಂತ ವಿಚಾರ ಇದು ಅಲ್ವಾ?
ಯಾಕಂದ್ರೆ ಈಗಿನ ಯುವಕರಿಗೆ ಆದ್ರೂ ಅ- ಅಭಿಮಾನ ಸ್ವಲ್ಪ ಕಡಿಮೆ ಆಗಿದೆ ಕನ್ನಡದ ಬಗ್ಗೆ.
ಹೌದು
ನೀವು ನೋಡ್ತಾ ಇದ್ರೆ ಎಲ್ಲ ಸ್ಕೂಲು ಶಾಲೆಗಳಲ್ಲೆಲ್ಲ ಇಂಗ್ಲಿಷ್ ಮೀಡಿಯಮ್ಮು ಅಂತೆಲ್ಲ ಮಾಡಿ ಜನಕ್ಕೆ ನಮ್ ಕನ್ನಡ ಅಭಿಮಾನ ಬಿಟ್ಟು ಬೇರೆ ಕಡೆ ಜಾಸ್ತಿ.
ಹೌದು, ಹ್ಮ್
ಬೇರೆ ಈಗ ನೀವು ಮೊಬೈಲ್ ಅಲ್ಲಿ ನೋಡೋದಾಗ್ಬೋದು, ಇನ್ನೊಂದೇನೇ ಕ್ವಶನ್ ನೋಡ್ಬೋದಾಗ್ಬೋದು, ಬೇರೆ ಆ, ಇದು ಭಾಷೆಗಳದೇ ನೋಡೋದು ಜಾಸ್ತಿ. ಅದಕ್ಕೆ ನೀವು ಈ ಯುವಕರಿಗೆ ಈಗಿರೋರ್ಗೆ
ಹೌದು, ಖಂಡಿತ ಅದು. ನೋಡಿ, ಈಗ ಯುವಕರನ್ನೆಲ್ಲ ಕರ್ಸಿದೀವಿ.
ಹಾ
ಈಗ ಅವ್ರಿಗೂ ಒಂದು ಕನ್ನಡ ಅನ್ನೋದು ಅಭಿಮಾನ ಬರಬೇಕು.
ಹ್ಮ್
ಈಗ ನಮ್ ರಾಜಕೀಯದವರೇ ತಿಳ್ಕೊಳ್ಳಿ, ಕನ್ನಡ ಶಾಲೆನ ಅಭಿವೃದ್ಧಿ ಪಡಿಸ್ತಾ ಇಲ್ಲ.
ಹ್ಮ್ ಹ್ಮ್
ಬರೀ English medium, English medium, English medium. ಎಲ್ಲಾ ರಾಜಕಾರಣಿಗಳು, ಯಾವುದೇ ಪಕ್ಷ ಇರ್ಬೋದು, ಎಲ್ಲಾ ಪಕ್ಷದವ್ರು ರಾಜಕಾರಣಿಗಳು ಕನ್ನಡ ಸ್ಕೂಲ್ನ ಇಂಪ್ರೂವ್ಮೆಂಟ್ ಮಾಡ್ತಾ ಇಲ್ಲ.
ಕನ್ನಡ ಸ್ಕೂಲು ಬಿದ್ದೋಗ್ತವೆ, ಅದನ್ನ ಇಂಪ್ರೂವ್ಮೆಂಟ್ ಮಾಡ್ತಾ ಇಲ್ಲ. ಬರೀ ಇದು ಯಾವ್ದೋ English medium, English medium, English medium. ಹಂಗಾಗಿ ನಮ್ ಕನ್ನಡಕ್ಕೆ ಆದ್ಯತೆ ಇಲ್ಲ. ಅದಕ್ಕೋಸ್ಕರ ನಾವು ಪ್ರೀತಿ ವಿಶ್ವಾಸ, ನಾವು ಇಲ್ಲಿ ಹುಟ್ಟಿ ಬೆಳೆದಿದ್ದೀವಿ, ಕನ್ನಡ ಅಭಿಮಾನ, ನಾವು ಅದ್ರಲ್ಲಿ ಹುಟ್ಟಿದೀವಿ, ಅದ್ರಲ್ಲಿ ಅನ್ನ ತಿಂತಾ ಇದ್ದೀವಿ. ಯಾರೇ ಬಂದ್ರು ನಾವು ಕನ್ನಡ ಭಾಷೆ ಕಲಿಸ್ಬೇಕು, ನಮ್ಮಿಂದ ಅವ್ರು ಕಲಿಬೇಕು. ನಾವು ಅವ್ರ ಭಾಷೆ ಕಲಿಬೇಡ್ದು. ನಾವು ಅವ್ರ ಅವ್ರ ರಾಜ್ಯಕ್ಕೆ ಹೋಗಿಲ್ಲ, ನಮ್ ರಾಜ್ಯಕ್ಕೆ ಬಂದಿದ್ದಾರೆ, ನಾವು ಅವ್ರಿಗೆ ಕಲಿಸ್ಬೇಕು. ನೀನ್ ಕಲಿಯಪ್ಪ ಕನ್ನಡ ಅಲ್ವಾ, ನೀನ್ ಕಲಿ ಕನ್ನಡ.
ಹೌದು.
ಈಗ ಬಂದಿದ್ಯಾ, ಇಲ್ಲಿ ಸಂಪಾದನೆ ಮಾಡಕ್ ಬಂದಿದ್ಯಾ, ಇಲ್ಲಿ ಸಂಪಾದನೆ ಮಾಡ್ತಾ ಇದೀಯಾ, ಇಲ್ಲಿ ತಿಂತಾ ಇದೀಯಾ, ಕಲಿ ಕನ್ನಡ ಅಂತ ನಾವು ಕಲಿಸ್ಬೇಕು.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು ನಮ್ಮ ಕಾಪಾಡೋ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು ನಾವು ಉಸಿರಾಡೋ ಕಾಡಿವಳು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನಿಮ್ಮ ಅಭಿಪ್ರಾಯ, ಈಗಿರೋ ಯುವಕರುಗಳು, ಈಗಿರೋ ಮಕ್ಕಳುಗಳು ಏನ್ ಕಲಿಬೇಕು ನಿಮ್ಮಿಂದ ನಾವು ನೋಡಿ?
ಸರ್, ಈಗ ನಾವು ಕರ್ನಾಟಕದಲ್ಲಿ ಹುಟ್ಟು, ಕರ್ನಾಟಕದಲ್ಲಿ ಬೆಳೆದು, ಕರ್ನಾಟಕದ ಅನ್ನನೇ ತಿಂತಾ ಇರೋದು, ಕರ್ನಾಟಕದ ನೀರೇ ಕುಡಿತಾ ಇರೋದು. ಈಗ ನಮ್ಮ ರಾಜಕಾರಣಿಗಳು ಏನ್ ಮಾಡಿದ್ದಾರೆ, ನಮ್ಮ ಕನ್ನಡನೇ ಮುಚ್ಚಿಬಿಟ್ಟಿದ್ದಾರೆ. ಹೊರಗಡೆ ಹೊರಗಡೆ ಬಂದು ಕರ್ನಾಟಕದಲ್ಲಿ ತುಂಬಿಕೊಂಡು ಕನ್ನಡ ಅನ್ನೋದೇ ಇಲ್ಲ. ನಾವು ಕನ್ನಡದಲ್ಲಿ ಮಾತಾಡಿದ್ರೆ ಅವ್ರು ಏನೋ ಲೌಡ ಕೆಬಾಲ್ ಅಂತಾರೆ ಹಿಂದಿನಲ್ಲಿ.
ಹೌದು,
ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದು ಯಾರಿಂದ ಬಂದಿದೆ?
ನಾವು ಮಾಡ್ಕೊಂಡಿರೋದು.
ನಮ್ಮ ರಾ ನಾವು ಮಾಡ್ಕೊಂಡಿರೋದು, ನಮ್ಮ ರಾಜಕಾರಣಿಗಳಿಂದ ಬಂದಿರೋದು. ಈಗ ನೋಡಿ, ಬಡವ್ರ ಮಕ್ಕಳು ಕನ್ನಡ ಮೀಡಿಯಮ್ಮು ಕನ್ನಡ ಮೀಡಿಯಮ್ನ ಕನ್ನಡ ಮೀಡಿಯಂ ಸ್ಕೂಲ್ಗಳನ್ನ ಅವ್ರು ಅಭಿವೃದ್ಧಿ ಮಾಡ್ತಾ ಇಲ್ಲ. ಅವರೆಲ್ಲ ಅವರವೇ ಇದೆ, ಇಂಗ್ಲೀಷ್ ಮೀಡಿಯಮ್ಗಳು ಸ್ಕೂಲ್ಗಳು ಎಲ್ಲ ಅವರವೇ ಇದೆ. ಅದಕ್ಕೆ ಅವರು ಆದ್ಯತೆ ಕೊಡ್ತಾರೆ. ಕನ್ನಡ ಮೀಡಿಯಂ ಸ್ಕೂಲ್ಗಳಿಗೆ, ಕನ್ನಡ ಸ್ಕೂಲ್ಗೆ ಆದ್ಯತೆ ಕೊಡ್ತಾರ? ಕೊಡೋದಿಲ್ಲ. ಈಗ ಇಲ್ಲೇ ನಮ್ಮ ಆಶ್ರಮ ಅಂತ ಇಟ್ಕೊಳ್ಳಿ, ಇಲ್ಲೇ ನೋಡಿ ಕನ್ನಡದವ್ರು ಯಾರೂ ಕೆಲಸ ಮಾಡಲ್ಲ ಇಲ್ಲಿ. ಎಲ್ಲ ಪ್ರತಿಯೊಬ್ಬರು ವಾಚ್ಮ್ಯಾನ್ಗಳು ಹಿಂದಿಯರೇ. ಅವ್ರನ್ನ ನಾವು ಕನ್ನಡದಲ್ಲಿ ಮಾತಾಡಿಸ್ತಾರೆ ಕ್ಯಾ ಅಂತಾರೆ. ಆ? ಪರಿಸ್ಥಿತಿ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ. ಆದ್ರೂ ಕನ್ನಡ ಅಂತ ಉಳ್ಕೊಂಬಂದಿರೋದು ಈಗ ಅಷ್ಟೋ ಇಷ್ಟೋ ಉಳ್ಕೊಂಬಂದಿರೋದು ನಮ್ಮ ಆಟೋ ಟ್ಯಾಕ್ಸಿ ಚಾಲಕರಿಂದ.
ಹೌದು, ಹ್ಮ್ ನೀವೇ ಬೆಳೆಸ್ತಾ ಇರೋರು.
ಅವರು ಕನ್ನಡ ಅಂತ ಹೇಳಿ ಅವರಿಂದನೇ ಇವತ್ತು ನಮ್ಮಿಂದನೇ ಆಟೋ ಟ್ಯಾಕ್ಸಿ ಚಾಲಕರಿಂದನೇ ಕನ್ನಡ ಅಂತ ಉಳ್ಕೊಂಬಂದಿರೋದು. ಅವ್ರನ್ನ ಬಿಟ್ರೆ ಈ ರಾಜಕಾರಣಿಗಳು ಕನ್ನಡನೇ ಮುಗಿಸ್ಬಿಡ್ತಾರೆ.
ಬಾ ಈ ಕಡೆ ಬಾ.
ಏನು ಸರ್ ಅದು? ಸರ್ ಇದೆಲ್ಲ ಏನ್ ಬೇಡ, ಪರವಾಗಿಲ್ಲ. ಇದೇನಿದು? ಹಾ, ನಿಮ್ದಾ ಆಟೋನಾ? Okay okay.
ಏನ ಏನಾಗ್ಬೇಕು ಅಂತಿದೀಯಾ?
ನಾನು ಎಲ್ರ ಮನ್ಸನ್ನು ಗೆಲ್ಲುವಂತ ಒಬ್ಬ ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತಿದ್ದೀನಿ ಮೇಷ್ಟ್ರೆ.
ಅಯ್ಯೋ, ಮುಖ ನೋಡು ಮುಖ ಅಲ್ವೋ, ಯಾವಾಗ್ಲೂ ಎಟಕ್ದೇ ಇರೋದಕ್ಕೆ ಕೈ ಹಾಕ್ತಿಯಲ್ಲ. ಹಾ, ಆರು ನೋಡೋಣ.
ನನ್ ಮಗ ಕಂಡಿದ್ದು ಹಗಲ್ಗನ್ಸಲ್ಲ, ಅದು ಅವನ್ ಮನ್ಸಿನ ಮಾತು.
ಮನುಷ್ಯ ಹುಟ್ಟೋವಾಗ ಜೊತೆಲ್ ತರೋದು ಸಾವು ಮಾತ್ರ. ಹುಟ್ಟದವನಿಗೆ ಸಾವು ಖಂಡಿತ. ಸಾಯ್ತೀನಿ ಅಂತ ಗೋರಿ ಕಟ್ಕೊಂಡು ಕಾಯೋಕ್ಕಾಗೋದಿಲ್ಲ. ಗುರಿ ತಲುಪದೆ ಈ ಜೀವ ಸಾಯ.
ಹಾ,
ಸಬ್ಸ್ಕ್ರೈಬ್ ಹೊಡೀರಿ.
ಹೌದಾ?
ಮಾಡಿದ್ರಾ?
ಹಾ, ಮಾಡಿ ಬೆಲ್ ಐಕಾನ್ ಒತ್ಬಿಡಿ. ಆಯ್ತಣ್ಣ, ತಿಂದೆ.
ಬಿಡ್ರಿ, ಒಳ್ಳೆ ಎಡಿಟ್ ಮಾಡೋಣ.
ಹಾ, ತಿನ್ಕೊಂಡ್ ಮಾತಾಡ್ತೀರಾ, ಆಮೇಲೆ ಮಾತಾಡ್ತೀರಾ?
ನೀವು ಫುಲ್ ಹಾಕ್ಬಿಟ್ಟು ಏ ಮಾತಾಡೋದೆಲ್ಲ ಏನಿಲ್ಲ, ಫುಲ್ಲು ಫುಲ್ ಇದ್ ಮಾಡೋಣ ಇರ್ರಿ. ನಮ್ ಬೈಕ್ ನ ಕರ್ಸ್ತೀನಿ, ಫುಲ್ ರ್ಯಾಲಿ ಮಾಡೋಣ.
ರ್ಯಾಲಿ.
ಆಟೋ ಕುತ್ಕೊಳ್ರಿ, ಫುಲ್ ಹೋಗೋಣ.
ಹಾ,
ಏನಂದ್ರು ಅವ್ರು?
ಇದೇ ಆಗೋಯ್ತು.
ಈ ಕನ್ನಡ ಮಣ್ಣಲ್ಲಿ ಎಳಿಬೇಡ ಇವೆಲ್ಲ ಮಾತಾಡಿದ್ರೆ ನೀವು ಅವ್ರ ಹತ್ರ ಎಲ್ಲ ತಕ್ಕದ್ ಬೇಕು.
ಓ ಹೇಳಲ್ಲಿ
ಮಾತಾಡಿದ್ರ ನೀವು?
ಮಾತಾಡಿದ್ರು.
ಏನಂತ ಮಾತಾಡಿದ್ರು ಹೇಳು?
ನೀನ್ ಫಸ್ಟು ತಮಿಳ್ನಾಡು ಕಳಿಸ್ಬೇಕು ಅಂತಂದೆ ನಾನು.
ರೆಕಾರ್ಡಿಂಗ್ ನೋಡ್ಬೇಕು ನೀನು.
ಇವ್ರು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡ್ರಿ. ಇವ್ರು ಅವ್ರ ಮಗ, ಇವ್ರನ್ನ ಸ್ವಲ್ಪ ಕಮ್ಮಿ ಫೋಕಸ್ ಮಾಡ್ರಿ.
ಹೋಗ ಆ ಕಡೆ ರೇ, ಅಂದಾನ ಮಾಡೋಗ ಅವನು ಇದ್ರಲ್ಲಿ ಯೂಟ್ಯೂಬರ್ ಬಗ್ಗೆ ಹೋಗೋ.
ಅಲ್ಲ, ಮಾಡ್ತಾ ಇರೋ ಮನುಷ್ಯರು.
ಏ ಅಹಂಕಾರಗಳು, ಅಹಂಕಾರ ಅವ್ರದೆಲ್ಲ
ಅದೆಲ್ಲ ಬರುತ್ತೆ ಬಿಡಿ, ಅದು ವಿಡಿಯೋದಲ್ಲಿ ಅಂಥದ್ದೇ ಹಾಕ್ಬೇಕು.
ಏನೋ ಕೇವಲ ಅವ್ರಿಗೆ
ಏನ್ ಅನ್ಸುತ್ತಣ್ಣ ಅದ್ ನೋಡಿದ್ರಲ್ಲ ಈಗ?
ಇನ್ನೇನು ಕೇವಲ ಅವರು ಅಲ್ಲಿ ಏನೋ ಕರ್ನಾಟಕ ಬಂದು ಜೀವನ ಮಾಡ್ತಾರ, ಕನ್ನಡ ಮಾತಾಡಲ್ಲ, ಕೇವಲ ಮಾಡ್ತಾರೆ ನೋಡು.
ಹಾ.
ಅವರು ಪ್ರಸಾದ ಕೊಡಕ್ ಹೋಗ್ತೀವಿ ಏನ್ರು ಅಲ್ವಾ? ಅದೇ ಮೇನು.
ಹಾ.
ಆಯ್ತಾ?
ಕೈ ಮುಗಿದು ಏರು, ಇದು ಕನ್ನಡದ ತೇರು. ನಂಬಿ ಬಂದು ಕೂರು, ಇದು ಕನ್ನಡಿಗನ ತೇರು. ನಮದು ಬೆವರಿನ ಬಂಡಿ ಎಂದು ನಿಲ್ಲುವುದಿಲ್ಲ. ನಿಮಗೆ ಸೇವೆಯ ಮಾಡೋ ಭಾಗ್ಯ ನೀಡಿದಿರಲ್ಲ. ನಾವೇ ನರನಾಡಿ ರಾಜಧಾನಿಗೆ ಅತಿರಥ ಮಹಾರಥ ಸಾರಥಿ. ಸೂರ್ಯ ನಮ್ಗೆ ಎತ್ತುತ್ತಾನೆ ಆರತಿ. ಅತಿರಥ ಮಹಾರಥ ಸಾರಥಿ, ರಥ ನಡೆಸೋ ಕೃಷ್ಣನಿಗೆ ಸಂತತಿ.
You can get enough, get enough. ತಂದನು ತಂದನು ಗೆಲ್ವನು ತಂದನು ರಾಜಕ್ಕೆ ಒಡೆಯನು. To become his ಸವಾರಿ in his auto ಎಷ್ಟು ಪುಣ್ಯ ಮಾಡತ್ತೆ ಕಣ್ಣೋ ಕಣ್ಣೋ ಕಣ್ಣೋ.
ಕೈಯ ತಟ್ಟಿ ಕೂಗಿದರೆ ಹಾಜರಿ ನಾವು, ಹೇಳಿದಲ್ಲಿ ಹೋಗುವೆವು ಹೇಳಿರಿ ನೀವು. ಓ ಮೀಟರಿನ ಮೇಲೆ ನಯ ಪೈಸೆಯು ಬೇಡ, ಮಾನವತೆ ನಮಗೂ ಇದೆ ಮರೆಯಲೇ ಬೇಡ. ಉಚಿತದಲ್ಲಿ ಪಯಣವಿದೆ ಪ್ರಸವದ ನೋವಿಗೆ, ಹಗಲಿರುಳು ಕಡಿಮೆ ದರ ವೃದ್ಧರ ಬಾಲಿಗೆ. ಯಾವುದೇ ಸರ್ಕಾರ ಬಂದ್ರು ಯಾರೇ ಸರ್ದಾರ ಬಂದ್ರು ನಮ್ಗೆ ನಾವೇನೇ ರಾಜ, ಆಟೋ ರಾಜ. ಅತಿ ರಥ ಮಹಾರಥ ಸಾರಥಿ, ಯಾವುದೇ ಅಡ್ರೆಸ್ ಆದ್ರೂ ಇದೆ ಮಾಹಿತಿ. ಅತಿರಥ ಮಹಾರಥ ಸಾರಥಿ, ಎಲ್ಲರಿಗೂ ಗೊತ್ತು ನಮ್ಮ ಸಂಗತಿ. ಡಿಗ್ರಿಗಳು ಕೈಯಲ್ಲಿವೆ ದಡ್ಡರು ಅಲ್ಲ, ಸ್ವಂತ ಕೃಷಿ ಸಾಗುತ್ತಿದೆ ಚಿಂತೆಯೇ ಇಲ್ಲ. ಖಾಕಿ ಬಟ್ಟೆ ಧರಿಸುವೆವು ನ್ಯಾಯವೇ ನಾವು, ಜನಗಳಕ್ಕೆ ದುಡಿಯುವೆವು ಮನಸ್ಸೇ ಹೂವು. ಹೆತ್ತವರ ಹೊತ್ತವರ ಶಕ್ತಿಯು ಹಿಂದಿದೆ, ಬೆಳ್ಳಿತೆರೆ ಉತ್ತಮರ ಚಿತ್ರವು ಮುಂದಿದೆ. ಒಂದು ಕೃಷ್ಣನ ಚಕ್ರ, ಎರಡು ಅಶೋಕ ಚಕ್ರ, ಮೂರು ಕಾಲದ ಚಕ್ರ, ಜೀವನ ಚಕ್ರ. ಅಧಿರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ. ಅಧಿರಥ ಮಹಾರಥ ಸಾರಥಿ, ಎಲ್ಲರನ್ನು ಪ್ರೀತಿಸುವ ಸಂಸ್ಕೃತಿ. ಕೈ ಮುಗಿದು ಏರು ಇದು ಕನ್ನಡದ ತೇರು, ನಂಬಿ ಬಂದು ಕೂರು ಇದು ಕನ್ನಡಿಗನ ತೇರು. ನಮ್ಮದು ಬೆವರಿನ ಬಂಡಿ ಎಂದು ನಿಲ್ಲುವುದಿಲ್ಲ, ನಿಮಗೆ ಸೇವೆಯ ಮಾಡೋ ಭಾಗ್ಯ ನೀಡಿದಿರಲ್ಲ. ನಾವೇ ನರನಾಡಿ ರಾಜಧಾನಿಗೆ ಸಾರಥಿ, ಸೂರ್ಯ ನಮ್ಗೆ ಗೆದ್ದು.